ಮತ್ತೆ ಇನ್ಯಾರೋ ಹೇಳಿದ್ದಾರೆ ಏನೋ ಸರ್ಕಾರನ ಬೀಳಿಸ್ತೀರಿ ಅಂತ. ನಾವು ಯಾವುದೇ ಕಾರಣಕ್ಕೆ ನೀವು ಬಂದರೂ ನಾವು ಬೀಳ್ಸಲ್ಲ. ನೀವೇ ಬಂದು ಸರ್ಕಾರನ ಬೀಳಿಸ್ತೀರಿ ಅಂದ್ರೂ ನಾವು ಬೀಳ್ಸಲ್ಲ. ನಮ್ಗೆ ಅವಶ್ಯಕತೆನೂ ಇಲ್ಲ. ಜನ ಈ ಸರ್ಕಾರವನ್ನ ತಿರಸ್ಕಾರ ಮಾಡ್ಬಿಟ್ಟವ್ರೆ. ಈ ಸರ್ಕಾರ ಬಹಳ ದಿನ ಇರಲ್ಲ ಮತ್ತು ಬಹಳ ದಿನ ಉಳಿಯಲ್ಲ. ಅಭಿವೃದ್ಧಿ ಕಾರ್ಯ ಕುಂಠಿತ ಆಗಿದೆ, ಜನ ತೀರ್ಮಾನ ಮಾಡವ್ರೆ.
ಅದಕ್ಕೆ ಅಟ್ಯಾಚ್ ಆಗಿ Siddaramaiah ನವರು, ನಾನು ಡಿ ಕೆ ಶಿವಕುಮಾರ್ಗೆ ಅವಮಾನ ಎಲ್ಲಿ ಮಾಡಿದ್ದೀನಿ, ನನ್ನ ಡಿ ಕೆ she ನಡುವೆ ಒಡಕು ಮೂಡಿಸುವ ಪ್ರಯತ್ನ ಬಿಜೆಪಿ ಮಾಡ್ತಿದೆ ಅಂತ ಮಾತಾಡಿದ್ದಾರೆ.
ಅದಕ್ಕೆ
ಲಾಭ ಆದ್ರಿಂದ ಲಾಭ ಪಡೆಯೋ ಭ್ರಮೆಯಲ್ಲಿದ್ದಾರೆ.
ಲಾಭ ನಷ್ಟ ಅದು ನಿಮ್ಮಿಬ್ಬರ ಮಧ್ಯೆನೇ ಇರೋದು. ಲಾಭ ನಷ್ಟ ನಾವ್ ಹೇಳಿದ್ರಲ್ಲ, ನಾವೇನು ಕಾಂಗ್ರೆಸ್ ಪಾರ್ಟಿಯವ್ರನ್ನ ಅದೇನೋ ಐವತ್ತು ಜನನ ಅದೇನೋ ದುಡ್ಡು ಕೊಟ್ಟು, ಆ ಪ್ರಶ್ನೆನೇ ಇಲ್ಲ. ದುಡ್ಡು ಕೊಡೋದು ಇಲ್ಲ, ಕರ್ಕೊಂಬರೋದು ಇಲ್ಲ, ನಮ್ಮರ ಅವಶ್ಯಕತೆನೂ ಇಲ್ಲ. ತಾನಾಗೆ ಬಿದ್ದು ಸಾಯ್ತಾ ಇರುವಂತ ಸರ್ಕಾರಕ್ಕೆ ನಾವ್ಯಾಕೆ ಪಕ್ಷಾಂತರ ಮಾಡೋದು? ಬಿಜೆಪಿ ಆ ಥರದ ಯಾವುದೇ ಕಾರ್ಯವನ್ನ ಮಾಡಲ್ಲ. ಸುಮ್ಮನೆ ರಾಜಕೀಯವಾಗಿ ಸ್ಟೇಟ್ಮೆಂಟ್ ಕೊಟ್ಟು ಸರ್ಕಾರನ ಬೀಳಿಸ್ತಾರೆ ಬೀಳಿಸ್ತಾರೆ ಅಂತ ಆ ಪ್ರಶ್ನೆನೇ ಇಲ್ಲ. ತಾವ ನೀವೇ ಬಿದ್ದೋಗೋವಾಗ ನಾವ್ಯಾಕೆ ನಿಮ್ಮನ್ನು ಬೀಳ್ಸಲ್ಲ? ಮತ್ತೆ ಡಿ ಕೆ ಶಿವಕುಮಾರು Siddaramaiah ಮುಂದೆ ಕಿತಾಪತಿ ಹೆಚ್ಚಕ್ಕೆ ಕಾಂಗ್ರೆಸ್ ಪಾರ್ಟಿಯಲ್ಲೇ ಬಹಳ ಜನ ಉಟ್ಕೊಂಬಿಟ್ಟವ್ರೆ. ಬಿಜೆಪಿಯವರೇ ಹಾಕ್ಬೇಕು ಅದಕ್ಕೆ? ನಿಮ್ಮ ಪಾರ್ಟಿಯಲ್ಲೇ ಬೇಕಾದ ಜನ ಉಟ್ಕೊಂಬಿಟ್ಟಿದಾರಲ್ಲ. ಈಗ ರಾಮನಗರ, ಚನ್ನ ಮಾಗಡಿ ಎಲ್ಲ ಕಡೆ, ಕನಕಪುರ, ದಾವಣಗೆರೆ ನಿಮ್ಮ ಪಾರ್ಟಿಯಲ್ಲೇ ಉಟ್ಕೊಂಡಿದಾರಲ್ಲ. ಬಿಜೆಪಿಯವ್ರು ಏನ್ ಬೇಕು ಅದಕ್ಕೆ? ಮಸಾಲೆ ಹರಿಯಕ್ಕೆಲ್ಲ ಕಾಂಗ್ರೆಸ್ ಪಾರ್ಟಿಯಲ್ಲೇ ಬಹಳ ಜನ ಮಸಾಲೆ ಹರ್ಕೊಂಡು ಅವಾಗೆ ಇನ್ನು ಕೋಳಿ ಕುಯ್ಯೋದು ಒಂದೇ ಬಾಕಿ ಇರೋದು ಮಸಾಲೆ ಹಾಕಕ್ಕೆ, ಎಲ್ಲ ರೆಡಿ ಮಾಡ್ಕೊಂಬಿಟ್ಟವ್ರೆ. ಅದರಿಂದ ಕಾಂಗ್ರೆಸ್ ಪಾರ್ಟಿ ಆಂತರಿಕ ಜಗಳ ಬೀದಿಗೆ ಬಂದಿದೆ. ಅದು ಮೈಸೂರಲ್ಲಿ ಜಗಜ್ಜಾಹೀರಾತ ಆಗಿದೆ. ಬೆಂಗಳೂರು
ಸರ್, ನಿನ್ನೆ Siddaramaiah ಬಹಿರಂಗವಾಗಿ ಚರ್ಚೆಗೆ ಬರಲಿ ಬಿಜೆಪಿ ಜೆ ಡಿ ಎಸ್ ಅಭಿವೃದ್ಧಿ ಬಗ್ಗೆ ಅಂತ ಹೇಳಿದ್ದಾರೆ.
ಹೇಳಿ.
ಬಹಿರಂಗವಾಗಿ ಚರ್ಚೆಗೆ ಬರಲಿ ಅಂತ ಹೇಳಿದ್ದಾರೆ.
ನಾವು ಬಹಿರಂಗ ಚರ್ಚೆಗೆ ರೆಡಿ ಇದ್ದೀವಿ. ಈಗ ಅಸೆಂಬ್ಲಿನೇ ನಡೀತಾ ಇದೆಯಲ್ಲ, ಹನ್ನೊಂದನೇ ತಾರೀಕು ಅಸೆಂಬ್ಲಿನೇ ನಡೀತಾ ಇದೆಯಲ್ಲ, ಅದಕ್ಕಿಂತ ಸರ್ವೋಚ್ಚ ವೇದಿಕೆ ಯಾವ್ದು ಬೇಕಾಗಿದೆ? ಅಲ್ಲೇ ಮಾಡ್ಲಿ. ನಮ್ ಬಾಯಿ ಮುಚ್ಚಿಸೋದಲ್ಲ, ನಿಮ್ಮ ಎಮ್ ಎಲ್ ಎ ಬಾಯಿ ಮುಚ್ಚಿಸ್ರಿ. ಸುರ್ಜೇವಾಲ ಯಾಕೆ ಬಂದ್ರ ಹಂಗಾರೆ? ಅಭಿವೃದ್ಧಿ ಕಾರ್ಯ ನಡೀತಾ ಇದ್ರೆ ಸುರ್ಜೇವಾಲ ಯಾಕೆ ಬಂದ್ರು? ಸುರ್ಜೇವಾಲ ಬಂದ್ಮೇಲೆ ಐವತ್ತು ಕೋಟಿ ಯಾಕೆ ಕೊಟ್ರು? ನೀವು ಅಭಿವೃದ್ಧಿ ಕಾರ್ಯ ಮಾಡಿದ್ರೆ ದುಡ್ಡು ಯಾಕೆ ಕೊಡ್ಬೇಕಾಯ್ತು ಈಗ ಐವತ್ತು ಕೋಟಿ? ನಾಚಿಕೆ ಆಗಲ್ವಾ ನಿಮ್ಗೆ?
ತೆಂಗಿನಕಾಯಿ ಹೊಡೆದು ಎರಡು ವರ್ಷ ಆಯ್ತು, ಇನ್ನ ಕೆಲಸನೇ ಪ್ರಾರಂಭ ಆಗಿಲ್ಲ ಅಂತ ನಮ್ಮ ಕಲಬುರ್ಗಿ ಪಾಟೀಲ್ ಓಪನ್ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರಲ್ಲ, B R Patil Davanagere M L A, Congress M L A, ನಾನು ಆತ್ಮಹತ್ಯೆ ಮಾಡ್ಕೊಂಡ್ಬಿಡ್ತೀನಿ ಫಂಡ್ ಕೊಟ್ಟಿಲ್ಲ ಅಂತ ಹೇಳ್ತಾ ಇದ್ದಾರೆ.
B R Patil.
ಮತ್ತೆ ಸುರ್ಜೇವಾಲ ಬಂದಾಗೆಲ್ಲ ಚೀಮಾರಿ ಹಾಕಿದ್ಯಾ ಏನಕ್ಕೆ? ಅಭಿವೃದ್ಧಿಗೆ ಹಣ ಕೊಟ್ಟಿಲ್ಲ ಅಂತಾನೆ ಚೀಮಾರಿ ಹಾಕಿದ್ದು. ಇಲ್ಲಿ ಸವಾಲ್ ಹಾಕ್ತೀರಾ ನೀವು? ಫಸ್ಟ್ ಸವಾಲು ನಿಮ್ಮ ಎಮ್ ಎಲ್ ಎಗಳಿಗೆ ಹಾಕೊಳ್ರಿ. ಫಸ್ಟ್ ನಿಮ್ಮ ಎಮ್ ಎಲ್ ಎಗಳು ಸವಾಲ್ ಹಾಕಿ, ಆಮೇಲೆ ಬಿಜೆಪಿಗೆ ಸವಾಲ್ ಹಾಕೋ ಧೈರ್ಯ ಮಾಡಿರ ನೀವು.